ಇಲ್ಲಿ ನೋಡ್ತಾ ಇದ್ದೀರಾ ನೀವು ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ ನಿಗಮ ಮತ್ತು ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗಿತ್ತು. ನೋಡಿ, ಇಲಾಖೆ ಸಂಸ್ಥೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ. ಹುದ್ದೆ ನೋಡ್ಬೋದು ನೀವು, ಸಹಾಯಕ ಹಾಗೂ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ, ಕಿರಿಯ ಸಹಾಯಕ. ಒಟ್ಟು ಹುದ್ದೆಗಳು ನೋಡ್ಬೋದು ನೀವು, ನಲವತ್ನಾಲ್ಕು ಇದ್ದಾವೆ. ಇನ್ನು ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಹದಿನೇಳು ವಿವಿಧ ವೃಂದದ ಹುದ್ದೆಗಳು, ಒಟ್ಟು ಏಳ್ನೂರೈವತ್ತು ಹುದ್ದೆಗಳಿದ್ದಾವೆ ಇದರಲ್ಲಿ. ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಹದಿನಾಲ್ಕು ವಿವಿಧ ವೃಂದದ ಹುದ್ದೆಗಳು ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ ನೋಡಿ, ಒಟ್ಟು ಹುದ್ದೆಗಳು ಮೂವತ್ತೆಂಟಿದ್ದಾವೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಹಾಯಕ ಲೆಕ್ಕಿಗ ಹಾಗೂ ನಿರ್ವಾಹಕ ಹುದ್ದೆಗಳಿಗೆ ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆಗಳಿದ್ದಾವೆ ಟೋಟಲ್ಲು. ಇನ್ನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಪ್ರಥಮ ದರ್ಜೆ ಸಹಾಯಕ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಇಪ್ಪತ್ತೈದು ಹುದ್ದೆಗಳಿದ್ದಾವೆ. ಈ ಕೆಳಕಂಡ ಕಾರಣಗಳಿಂದಾಗಿ ವಿವರವಾದ ಅಧಿಸೂಚನೆ ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಇಲಾಖೆಗಳಲ್ಲಿನ ಕೆಲವು ಹುದ್ದೆಗಳ ಮೀಸಲಾತಿ ವರ್ಗೀಕರಣವನ್ನು ಪರಿಷ್ಕರಿಸಲು ಇಲಾಖೆಯು ಕೋರಿದ್ದರಿಂದ ವಿವರವಾದ ಅಧಿಸೂಚನೆಯಲ್ಲಿನ ನಿಬಂಧನೆಗಳಲ್ಲಿ ಕೆಲವು ಪರಿಷ್ಕರಣೆ ಮಾಡಲು ಇಲಾಖೆಯು ಕೋರಿದ್ದರಿಂದ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವ ಸಂಬಂಧ ಇಲಾಖೆಯು ತಡೆಹಿಡಿಯಲು ವಿನಂತಿಸಿದ್ದರಿಂದ ಪ್ರಸ್ತುತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ವಿವಿಧ ಇಲಾಖೆಗಳಿಂದ ನೇಮಕಾತಿಗಾಗಿ ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲು ಸ್ವೀಕರಿಸಿರುವ ಪ್ರಸ್ತಾವನೆಗಳು ಈ ಕೆಳಗಿನಂತಿವೆ ನೋಡಿ ಸ್ನೇಹಿತರೆ. ಇನ್ನು ಹುದ್ದೆ ನೋಡ್ಬೋದು, ಪ್ರಥಮ ದರ್ಜೆ ಸಹಾಯಕರು ನಾನ್ ಹೈದರಾಬಾದ್ ಕರ್ನಾಟಕ ನಾಲ್ಕಿದ್ದಾವೆ, ಹೈದರಾಬಾದ್ ಕರ್ನಾಟಕ ಒಂದಿದೆ. ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಅಂದರೆ ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಇದಕ್ಕೆ ನೋಡಿ, ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು. ನೋಡಿ, ಎಕ್ಸಾಮ್ ನಿಮ್ಗೆ ಯಾವ ಥರ ಇರುತ್ತೆ ಅಂದರೆ ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಮತ್ತು ಪತ್ರಿಕೆ ಟು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತದೆ ಸ್ನೇಹಿತರೆ. ಇನ್ನು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಅಧಿಕಾರಿ ಮಾರುಕಟ್ಟೆ ನೋಡಿ, ಹೈದರಾ ನಾನ್ ಹೈದರಾಬಾದ್ ಕರ್ನಾಟಕ ಇಲ್ಲ, ಹೈದರಾಬಾದ್ ಕರ್ನಾಟಕ ಎರಡಿದೆ. ಎನಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನೋಡಿ, zero point five years experience at the level of junior officer ಅಂತ ಇದೆ ನೋಡಿ ಸ್ನೇಹಿತರೆ. ಇನ್ನು ಕಿರಿಯ ಅಧಿಕಾರಿ ಮಾರುಕಟ್ಟೆ ಒಂದು, ನೀವು ನೋಡ್ಬೋದು ಇಲ್ಲೆಲ್ಲವ. ಇನ್ನು ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆ ಏಳಿದ್ದಾವೆ ನಾನ್ ಹೈದರಾಬಾದ್ ಕರ್ನಾಟಕ. ಕಿರಿಯ ಅಧಿಕಾರಿ ಕ್ಯೂ ಐ ಡಿ ಎರಡಿದ್ದಾವೆ, ನಾನ್ ಹೈದರಾಬಾದ್ ಕರ್ನಾಟಕ. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಎರಡಿದ್ದಾವೆ, ನಾನ್ ಹೈದರಾಬಾದ್ ಕರ್ನಾಟಕ. ಹೈದರಾಬಾದ್ ಕರ್ನಾಟಕದವ್ರಿಗೆ ಇಲ್ಲ. ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ಎರಡು ವೇಕೆನ್ಸಿ ಇದ್ದಾವೆ. ನೋಡಿ, ಇಲ್ಲಿ ನೋಡ್ಬೋದು, ಕರ್ನಾಟಕ ನಾಗರಿಕ ಸೇವೆ ನೇರ ನೇಮಕಾತಿ ಸಾಮಾನ್ಯ ಎರಡು ಸಾವಿರದ ಇಪ್ಪತ್ತೊಂದು ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಇರುತ್ತದೆ ಮತ್ತು ಪತ್ರಿಕೆ ಎರಡರಲ್ಲಿ ನಿರ್ದಿಷ್ಟ ಪತ್ರಿಕೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನೀವು, ನಿರ್ದಿಷ್ಟ ಪತ್ರಿಕೆ ಅಂದರೆ. ಇನ್ನು ಮಾರಾಟ ಪ್ರತಿನಿಧಿ ಹೈದರಾಬಾದ್ ಕರ್ನಾಟಕ ನಾಲ್ಕಿದೆ, ನಾನ್ ಹೈದರಾಬಾದ್ ಕರ್ನಾಟಕ ಇಲ್ಲ. ಎನಿ ಡಿಗ್ರಿ ಕೇಳಿದ್ದಾರೆ, ಯಾವುದೇ ಒಂದು ಡಿಗ್ರಿ ಆಗಿದ್ದಂಥವರು ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನೂ ಅಪ್ಲಿಕೇಶನ್ ಡೇಟ್ ಅನೌನ್ಸ್ ಮಾಡಿಲ್ಲ, ಇದ್ರ ಬಗ್ಗೆ ನಾವು ವೀಡಿಯೋ ಮಾಡ್ತೀವಿ. ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು. ಇದಕ್ಕೂ ನೋಡಿ, ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಆ್ಯಂಡ್ ಪತ್ರಿಕೆ ಟು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತದೆ ಇದರಲ್ಲಿ. ಇದಕ್ಕೆ ನೋಡಿ, ಕಿರಿಯ ಮಾರಾಟ ಪ್ರತಿನಿಧಿ ಮೂರು ಪೋಸ್ಟ್ ಇದ್ದಾವೆ ಹೈದರಾಬಾದ್ ಕರ್ನಾಟಕ. ಇದಕ್ಕೆ ಪಿ ಯು ಸಿ ಆಗಿರಬೇಕು. ಇನ್ನು ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಸಿ ನಾಲ್ಕು ನಾನ್ ಹೈದರಾಬಾದ್ ಕರ್ನಾಟಕ ಇದೆ, ಹೈದರಾಬಾದ್ ಕರ್ನಾಟಕ ಒಂದಿದೆ ನೋಡಿ. ಮಸ್ಟ್ ಪೊಸೆಸ್ ಬ್ಯಾಚುಲರ್ ಡಿಗ್ರಿ ಅಂತ ಕೇಳಿದ್ದಾರೆ of engineering in electronics or computer science. ನೋಡಿ, ಇಂಜಿನಿಯರಿಂಗ್ ಆಗಿರ್ಬೇಕು ಡಿಗ್ರಿ, ಇಲ್ಲಾಂದರೆ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು, ಎಮ್ ಸಿ ಎ. ಇದಕ್ಕೂ ಕೂಡ ನಿಮಗೆ ಎಕ್ಸಾಮ್ ಇರುತ್ತೆ. ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ, ಪತ್ರಿಕೆ ಟು ನಿರ್ದಿಷ್ಟ ಪತ್ರಿಕೆ. ಇನ್ನು ಸಹಾಯಕ G engineer civil civil engineer ಆಗಿರಬೇಕು, ಗ್ರೂಪ್ ಸಿ ಹುದ್ದೆ ಒಂದಿದೆ, ಅದು ನಾನ್ ಹೈದರಾಬಾದ್ ಕರ್ನಾಟಕ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲೆಲ್ಲ ಕೊಟ್ಟಿದ್ದಾರೆ, ನೀವು ಓದ್ಕೊಳ್ಳಿ, ಇದರಲ್ಲಿ ನೋಡ್ಕೊಂಡು ಓದ್ಕೊಳ್ಳಿ. ನೆಕ್ಸ್ಟು ನಿಮಗೆ ಅಪ್ಕಮಿಂಗ್ ನೋಟಿಫಿಕೇಷನ್ ಬರುತ್ತೆ, ನಾವು ಹಾಕ್ತೀವಿ, ಅಪ್ಲೋಡ್ ಮಾಡ್ತೀವಿ. ನೋಡಿ ಹುದ್ದೆಗಳು ಎಷ್ಟಿದಾವೆ ಅಂತ ಹೇಳಿ. ಕೃಷಿ ಮಾರುಕ ಮಾರಾಟ ಇಲಾಖೆ ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಬಿ ಇ ಪದವಿಯನ್ನು ಹೊಂದಿರಬೇಕು, ಅಂದರೆ ಸಿವಿಲ್ ಇಂಜಿನಿಯರು. ಮಾರುಕಟ್ಟೆ ಮೇಲ್ವಿಚಾರಕರು ಮೂವತ್ತು ಮೇಲ್ವಿಚಾರಕರು ಮೂವತ್ತು ಹುದ್ದೆ ಇದ್ದಾವೆ ನಾನ್ ಹೈದರಾಬಾದ್ ಕರ್ನಾಟಕ. ಇನ್ನು ದ್ವಿತೀಯ ದರ್ಜೆ ಸಹಾಯಕರು ನಾನ್ ಹೈದರಾಬಾದ್ ಕರ್ನಾಟಕ ಮೂವತ್ತಿದ್ದಾವೆ. ಮಾರಾಟ ಸಹಾಯಕರು ಎಪ್ಪತ್ತಿದ್ದಾವೆ, ಎಪ್ಪತ್ತೈದು ಇದ್ದಾವೆ. ಇದಕ್ಕೆ ನೋಡಿ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ, ಅಂದರೆ ಪಿ ಯು ಸಿ ಆಗಿದ್ರೆ ಸಾಕು, ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂದರೆ, ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಮತ್ತು ಪತ್ರಿಕೆ ಎರಡರಲ್ಲಿ ಕನ್ನಡ, ಇಂಗ್ಲೀಷ್ ಹಾಗೂ ಕಂಪ್ಯೂಟರ್ ಜ್ಞಾನವನ್ನು ಕೇಳ್ತಾರೆ. ನೋಡಿ, ಎಕ್ಸಾಮಲ್ಲಿ ಏನೇನಿರುತ್ತೆ ಅಂತ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಎಲ್ಲ ಕೂಡ ಅಭ್ಯರ್ಥಿಗಳು ನೀಟಾಗಿ ಓದ್ಕೊಂಡು ಒಂದು ಎಕ್ಸಾಮನ್ನು ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗುತ್ತೆ ಅಂತ ಹೇಳ್ತೀವಿ. ಇನ್ನು ಪ್ರಥಮ ದರ್ಜೆ ಸಹಾಯಕರು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯ, ಅಂದರೆ ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಡೆದು ಪಡೆದುಕೊಂಡಿರೋರು ಅಪ್ಲಿಕೇಶನ್ ಕೂಡ ಹಾಕ್ಬೋದು. ದ್ವಿತೀಯ ದರ್ಜೆ ಸಹಾಯಕರು ಇಪ್ಪತ್ತೇಳು. ನೋಡಿ, ಟೋಟಲ್ಲು ನಿಮಗೆ ಒಟ್ಟು ಹುದ್ದೆಗಳು ಬಂದು ನಾನ್ ಹೈದರಾಬಾದ್ ಕರ್ನಾಟಕ ನಾನ್ನೂರ ಹದಿನೇಳು ಹುದ್ದೆಗಳಿದ್ದಾವೆ ಮತ್ತು ಹೈದರಾಬಾದ್ ಕರ್ನಾಟಕ ಬಂದು ಮುನ್ನೂರ ಮೂವತ್ತು ಹುದ್ದೆಗಳಿದ್ದಾವೆ. ನಾನ್ನೂರ ಹದಿನೇಳು ಪ್ಲಸ್ ಮುನ್ನೂರ ಮೂವತ್ತು ಹುದ್ದೆಗಳು ಸೇರಿ ಏಳ್ನೂರ ನಲ್ವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ. ಅಪ್ಲಿಕೇಶನ್ ಹಾಕ್ದವ್ರಿಗೆ ಕೂಡ ಎಲ್ಲರಿಗೂ ಕೂಡ ಜಾಬ್ ಆಗುತ್ತೆ ಅಂತ ಹೇಳ್ಬೋದು.
ಅಂದರೆ ಎಕ್ಸಾಮಲ್ಲಿ ನೀಟಾಗಿ ಮಾಡಬೇಕು, ಯಾವುದೇ ಒಂದು ಡೈರೆಕ್ಟು ತಗೊಳ್ಳೋದಿಲ್ಲ. ಇನ್ನು ಕರ್ನಾಟಕ ಪ್ರಾಧಿ ಪರೀಕ್ಷಾ ಪ್ರಾಧಿಕಾರವು ಮೇಲೆ ವಿವರಿಸಿರುವ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ನೋಡಿ, ಈ ಮಧ್ಯೆ ಸರ್ಕಾರದ ಸುತ್ತೋಲೆ ಸಂಖ್ಯೆ ಸಿಯಾಸುಯಿ ಮುನ್ನೂರ ಎಂಬತ್ತೆಂಟು ಸೇನೇನಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಹೊಸ ಅಧಿಸೂಚನೆ ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳು ಮೇಲೆ ವಿವರಿಸಿರುವ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ಹಾಜರಾಗಲು ಬಯಸಿದಲ್ಲಿ ಆ ಹುದ್ದೆಗಳಿಗೆ ನಿಗದಿಯಾಗಿರುವ ಪಠ್ಯಕ್ರಮದಂತೆ ಅಭ್ಯಾಸ ಮಾಡಲು ತಿಳಿಸಲಾಗಿದೆ. ನೋಡಿ ಸ್ನೇಹಿತರೆ, ಇನ್ನು ಸರ್ಕಾರದಿಂದ ನೇಮಕಾತಿ ಅಧಿಸೂಚನೆ ಹೊರಡಿಸಲು ಅನುಮತಿಸಿದ ತಕ್ಷಣ ಪ್ರಾಧಿಕಾರ ಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸ್ವೀಕರಿಸಲು ಕ್ರಮ ವಹಿಸಲಾಗುವುದು ಮತ್ತು ಶೀಘ್ರವಾಗಿ ಪರೀಕ್ಷೆಗಳನ್ನು ಸಹ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನಾವು ಏನಪ್ಪ ಅಂತ ಹೇಳಿದ್ರೆ, ಅಪ್ಲಿಕೇಶನ್ ಡೇಟ್ ಬಂದ ತಕ್ಷಣ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವೀಡಿಯೋನೂ ಕೂಡ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ಒಂದು ಜಾಬು ಕೂಡ ನೀವು ನೋಡ್ಕೊಬೋದು ಸ್ನೇಹಿತರೆ.